ಯುವಕ ನಾನು ನಮ್ಮ ವಾಸುದೇವ ರೆಡ್ಡಿ ಬಗ್ಗೆ ಒಂದೇ ಒಂದು ಸಣ್ಣ ಅಸಮಾಧಾನ ಇದೆ. ಅದೇನಪ್ಪ ಅಂದ್ರೆ, ರೈಟ್ ಪರ್ಸನ್ ಪಾರ್ಟಿ ರಾಂಗ್ ಅಲ್ಲ, ಅದಕ್ಕೆ ಇವಾಗ ಭವಿಷ್ಯತ್ತಿಲ್ಲ. ಸಿಕ್ತಾಗೆಲ್ಲ ಸರಿಯಪ್ಪ, ನಿನಗೆ ಎಲ್ಲ ಅರ್ಹತೆ ಇದೆ, ಆದ್ರೆ ನಿನ್ ಆ ರಾಜಕೀಯದಲ್ಲಿ ನಿನ್ CPM ಪಕ್ಷದಲ್ಲಿ ನಿನ್ನ ಯಾವಾಗ ಬೆಳೆಯೋದು? ಮೊದಲಿಂದ ಅದು ಅದರ ಒಂದು ಗ್ರಾಫ್ ಏನಿದೆ ಅದು ಕಡಿಮೆ ಆಗ್ತಾ ಬರ್ತಾ ಇದೆ. ನಿನ್ಗೆ ಎಲ್ಲ ಅರ್ಹತೆ ಇದೆ, ನೀನು ನಾನು ಎಲ್ರೂ ಬೇಕಾದ್ರೆ ಎಲ್ರಿಗಿಂತ ತುಂಬಾ ಚಿಕ್ಕ ವಯಸ್ಸಲ್ಲಿ ಹೋರಾಟ ಮಾಡಿಕೊಂಡು ಎಲ್ಲಾ ಚಳವಳಿಯಲ್ಲಿ ಭಾಗವಹಿಸ್ಕೊಂಡು ಬಂದಿರ್ತಕ್ಕಂಥ ವ್ಯಕ್ತಿ ನೀನು. ನಿಮ್ಗೆಲ್ಲ ಅರ್ಹತೆ ಇದೆ. ನೀನ್ ರಾಜಕೀಯವಾಗಿ ತುಂಬಾ ಒಳ್ಳೆ ಒಂದು ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ, ನಮ್ಮ ಪ್ರೋತ್ಸಾಹನೂ ಇರುತ್ತೆ. ನೀನ್ ಗೆದ್ದಿರ್ತಕ್ಕಂಥದ್ದು ನಮ್ಮ ಮುಖ್ಯವಾಗಿ ನಮ್ಮ ವಾಸುದೇವ್ ರೆಡ್ಡಿ ಜಿಲ್ಲೆ ಮಟ್ಟದಲ್ಲಿ ಮೊದಲು ಕಮ್ಯುನಿಸ್ಟ್ ಪಕ್ಷದಲ್ಲಿ ಇದ್ದಂತ SFI ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತಕ್ಕಂಥ ವ್ಯಕ್ತಿ ಕಾಂಗ್ರೆಸ್ ಅಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಒಂದು 700 750 ಮತ ಹಿಂದೆ ಬಿದ್ದು ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಹೋಗಿದ್ದಾರೆ. ಅದೇನು ಸಣ್ಣ ವಿಷಯನಾ ಡಿಸ್ಟಿಕ್ ಅಲ್ಲಿ? ಈ ತರ ನೀವು ಆಯ್ಕೆ ಆಗಿರೋದಕ್ಕೆ ಇಂಥ ವ್ಯಕ್ತಿಗಳು ಮುಂದೆ ಬಂದಾಗ ನಮ್ಮೆಲ್ಲರ ಜವಾಬ್ದಾರಿ ಏನಂದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು, ಅವರನ್ನ ನಾವು ಆಹ್ವಾನಿಸ್ಬೇಕು, ಪ್ರೋತ್ಸಾಹ ಕೊಡ್ಬೇಕು. ಒಳ್ಳೆಯ ಒಂದು ವಾಗ್ಮಿ ಆಗಿದ್ದಾರೆ, ನ್ಯಾಯವಾದಿಗಳಾಗಿದ್ದಾರೆ, ರಾಜಕೀಯದಲ್ಲಿ ನಿಮಗೆ ಒಳ್ಳೆ ಭವಿಷ್ಯತ್ತು ಇದೆ ಅಂತ ನಾನು ಭಾವಿಸುತ್ತೇನೆ. ಆ ಒಂದು ರಾಜಕೀಯ ಭವಿಷ್ಯತ್ತು ಚೆನ್ನಾಗಿ ಬರಲಿ ಅಂತ ಆಶಿಸ್ತಾ, ದೇವರಲ್ಲಿ ಪ್ರಾರ್ಥಿಸುತ್ತಾ, ನಿಮ್ಗೆ ನನ್ನ ನಿಮ್ಮನ್ನ ಅಬ್ಸರ್ವ್ ಮಾಡಿರೋ ಇದರಲ್ಲಿ ಒಳ್ಳೆಯ ರಾಜಕೀಯ ಒಂದು ಪ್ರಜ್ಞೆ ಇದೆ, ಅವೇರ್ನೆಸ್ ಇದೆ. ಕರೆಂಟ್ ಅಫೇರ್ಸ್ ಇಂದ ಹಿಡಿದು ಪ್ರತಿಯೊಂದು ನಾನು ನಿಮ್ಮ ಒಂದು ಇದನ್ನ ನಾನು ಇದು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದವ್ರನ್ನ ನೀವು ಅವರ ಸಹ ಇದು ಒಂದು ಪ್ರೋತ್ಸಾಹ ತಗೊಂಡು ನಿಮ್ಮ ಜೊತೆಗೂಡಿಸಿ ಒಳ್ಳೆ ಮಟ್ಟದಲ್ಲಿ ಎತ್ತರಕ್ಕೆ ರಾಜಕೀಯದಲ್ಲಿ ನೀವು ಬೆಳಿಬೇಕು ಅಂತ ಹಾರೈಸುತ್ತಾ, ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ನೀವು ತುಂಬಾ ಅರ್ಹರು ಅಂತ ನಾನು ಭಾವಿಸುತ್ತಾ, ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ನಾನು ಅಭಿನಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಮಾಡ್ತಕ್ಕಂಥದ್ದು ನಮ್ಮ ಧರ್ಮ. ಹಾಗಾಗಿ ಅದೇ ರೀತಿಯಾಗಿ ಈ ಸರಿ ಕೂಡ ನಮ್ಮ PLD ಬ್ಯಾಂಕಿಂದ ಲಕ್ಷ್ಮಣ ಶ್ರೀರಾಮಣ್ಣ ಮತ್ತೆ ಯುವ ಕಾಂಗ್ರೆಸ್ಸಿಂದ ನಮ್ಮ ವಾಸುದೇವರೆಡ್ಡಿ, ಅದೇ ಗ್ರಾಮ ಪಂಚಾಯತಿಯಿಂದ ಕೌತನಹಳ್ಳಿ ವರಣ್ಣ ರಾಮಕೃಷ್ಣಪ್ಪ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಸನ್ಮಾನ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಸಭೆಯನ್ನು ಕರೆದಿದ್ವಿ. ಈ ಸಭೆಗೆ ಆಗಮಿಸಿರ್ತಕ್ಕಂಥ ನನ್ನ.